ಹಾಯ್ ಎಲ್ರಿಗೂ ನಮಸ್ಕಾರ, welcome back to ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಕಾಂಗ್ರೆಸ್ನ ಈ ಒಟ್ಟು 5 ಗ್ಯಾರಂಟಿಗಳಲ್ಲಿ 2 ಗ್ಯಾರಂಟಿಗಳು ಸಂಪೂರ್ಣ ಬಂದ್. ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರುವಂಥದ್ದು. ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ, ಎಲ್ಲೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಸ್ನೇಹಿತರೆ, 5 ಗ್ಯಾರಂಟಿಗಳಲ್ಲಿ 2 ಗ್ಯಾರಂಟಿಗಳು ಸಂಪೂರ್ಣ ಬಂದ್. ಸ್ನೇಹಿತರೆ, ಯಾಕಪ್ಪ ಬಂದಾಯಿತು ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ gruhalakshmi ಯೋಜನೆ ಹಣ ತುಂಬ ಅಂದ್ರೆ ತುಂಬ ಜನ 2-2 ಸಾವಿರ ರೂಪಾಯಿ ಹಣ, ತುಂಬ ಅಂದ್ರಲ್ಲ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ 95% ಜನ ಈ ಒಂದು ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಸ್ನೇಹಿತರೆ, ಆ ಒಂದು 95% ಜನರಲ್ಲಿ ಸ್ನೇಹಿತರೆ ಏನಪ್ಪ ಆಗ್ತಾ ಇದೆಯಪ್ಪ ಅಂತಂದರೆ, ಇವಾಗ ಸಂಪೂರ್ಣವಾಗಿ gruhalakshmi ಯೋಜನೆ ಹಣವ ಒಂದು ನಿಮಗೆ ಕ್ಯಾನ್ಸಲ್ ಮಾಡಲಿಕ್ಕೆ ಇವಾಗ ಒಂದು ಪ್ರಾಬ್ಲಮ್ ಆಗಿರುವಂಥದ್ದು ಏನಪ್ಪ ಅಂತಂದರೆ, ಇವಾಗ gruhalakshmi ಯೋಜನೆ ಹಣ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ತಾರಂತೆ, ಹೌದಾ ಅಂತ ತುಂಬ ಅಂದರೆ ತುಂಬ ಕಮೆಂಟ್ ಬಂದಿತ್ತು. ಏನು ಬ್ರೋ, ಯಾಕೆ ಹೀಗಾಗ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ ಅಂತ ತುಂಬ ಅಂದರೆ ತುಂಬ ಜನ ಕ್ವಶನನ್ನು ಕೇಳ್ತಾ ಇದ್ರು ನನ್ನ ಹತ್ರ. ಸ್ನೇಹಿತರೆ, ಮೊದಲಿಗೆ ನಾನು ಹೇಳ್ತೀನಿ ನಿಮಗೆ, gruhalakshmi ಯೋಜನೆ ಹಣವನ್ನು ಬಂದ್ ಮಾಡಲಿಕ್ಕೆ ಇವಾಗ DK Shivakumar ಅವರು ಮತ್ತು ತುಂಬ ಅಂದರೆ ತುಂಬ ಜನ ಏನು CM ಸಿದ್ದರಾಮಯ್ಯನವರು ಎಲ್ಲ ಒಂದು ಚರ್ಚೆಯನ್ನು ಮಾಡ್ತಾ ಇರುವಂಥದ್ದು, ಬಂದ್ ಮಾಡೋದು ಅಥವಾ ಬೇಡವಾ. ಮತ್ತು DK Shivakumar ಅವರು ಒಂದು ಘೋಷಣೆ ಮಾಡಿದ್ದಾರೆ, ಮತ್ತು CM ಸಿದ್ದರಾಮಯ್ಯನವರು ಒಂದು ಘೋಷಣೆ ಮಾಡಿದ್ದಾರೆ. ಏನು ಮಾಡಿದ್ದಾರೆ ಘೋಷಣೆ ಮತ್ತು ಹಾಗಾದರೆ gruhalakshmi ಯೋಜನೆ 2000 ರೂಪಾಯಿ ಹಣ ಪಡ್ಕೊಳ್ತಿದ್ದೀರಲ್ಲ, ಆ ಯೋಜನೆ ಬಂದ್ ಆಗುತ್ತಾ? ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನೀವು gruhalakshmi ಯೋಜನೆ ಹಣ ಪಡ್ಕೊಳ್ತಿದ್ದೀರಲ್ಲ, ನಿಮಗೆ ಏನಾದರೂ ಇವಾಗ ತುಂಬ ಅಂದರೆ ತುಂಬ ಜನ ಕೇಳ್ತಾಯಿದ್ರು, ಕೆಲವರು ಹೇಳ್ತಾಯಿದ್ರು gruhalakshmi ಯೋಜನೆ ಹಣ ಬಂದ್ ಮಾಡಬಾರ್ದು ಅಂತ ಹೇಳ್ತಾಯಿದ್ರು ಸ್ನೇಹಿತರೆ. ಸ್ವಲ್ಪ ಜನ ಕೇಳ್ತಾಯಿದ್ರು ಬಂದ್ ಮಾಡಬೇಕು ಅಂತ ಯಾವತ್ತೂ ಹೇಳಿಲ್ಲ ಯಾರು ಸ್ನೇಹಿತರೆ. ಹಾಗಾಗಿ ತುಂಬ ಅಂದ್ರೆ ತುಂಬ ಜನ ಕೇಳ್ತಾಯಿದ್ರು ನಮಗೆ ಬಂದ್ ಮಾಡಬಾರ್ದು, ನಮ್ಗೆ ಬಂದ್ ಮಾಡಬಾರ್ದು ಅಂತಲೇ ಹೇಳ್ತಾ ಇರುವಂಥದ್ದು. ಹಾಗಾಗಿ 5 ಗ್ಯಾರಂಟಿಗಳನ್ನು ಇವಾಗ ಕರ್ನಾಟಕ ಸರ್ಕಾರದಿಂದ ಅಂತಂದರೆ ಇವಾಗ ಈಗ ಕಾಂಗ್ರೆಸ್ ಏನು ಇವಾಗ ಜಯ ಬೇರೆ ಈ ಬಾರಿ ಬಾರಿಸಿಲ್ಲ, ಹಾಗಾಗಿ ಬಹುಮತ ಬಂದಿಲ್ಲ ಕಾಂಗ್ರೆಸ್ಗೆ. ಕರ್ನಾಟಕದಲ್ಲಿ ಕೇವಲ 9 ಸ್ಥಾನಗಳನ್ನು ಪಡ್ಕೊಳ್ಳಿಕ್ಕೆ ಸೀಮಿತವಾಗಿರುವಂಥದ್ದು ಸ್ನೇಹಿತರೆ. ಅಂದರೆ ಹೋದ ವರ್ಷಕ್ಕಿಂತ ಅಂತಂದರೆ ಹೋದ ಚುನಾವಣೆಗಿಂತ ಜಾಸ್ತಿ ಪಡ್ಕೊಂಡಿದೆ, ಆದರೆ BJPಗಿಂತ ಜಾಸ್ತಿ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಿಮಗೆ ಏನಾಗ್ತಾಯಿದೆಯಪ್ಪ ಅಂತಂದರೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಇವಾಗ BJP ಸರ್ಕಾರ ಏನಾದರೂ ಕರ್ನಾಟಕದಲ್ಲಿ ಬಂತಂದರೆ ನಿಮಗೆ gruhalakshmi ಹಣ ಮತ್ತು ನಿಮಗೆ ಶಕ್ತಿ ಯೋಜನೆ ಹಣ ಏನು ಇವಾಗ ನಿಮಗೆ ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಬಸ್ನಲ್ಲಿ ತಿರುಗೋದಕ್ಕೆ ಮತ್ತು gruhalakshmi 2000 ರೂಪಾಯಿ ಹಣ ಸ್ನೇಹಿತರೆ, ಇದು ಬಂದ್ ಆಗೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ DK Shivakumar ಅವರು ಹೇಳಿರುವಂಥದ್ದು ನಾವು ಶಕ್ತಿ ಯೋಜನೆ ಮತ್ತು ನಿಮಗೆ ಏನು ಸಿದ್ದರಾಮಯ್ಯ ಮತ್ತು DK Shivakumar ಅವರು ಹೇಳಿರುವಂಥದ್ದು ಶಕ್ತಿ ಯೋಜನೆ ಮತ್ತು gruhalakshmi ಯೋಜನೆ ಖಂಡಿತವಾಗಿಯೂ ನಾವು 5 ವರ್ಷ ನಾವು ಏನಿವಾಗ ಕರ್ನಾಟಕದಲ್ಲಿ ಆಡಳಿತವನ್ನು ಮಾಡ್ತೀವಿ, 5 ವರ್ಷವೂ ಕೂಡ ನಾವು ನಿಮಗೆ ಹಣವನ್ನು ಬಿಡ್ತೀವಿ, ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಬಂದ್ ಮಾಡೋದಿಲ್ಲ ನಾವು ಖಂಡಿತವಾಗಿಯೂ. ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿದರು ಕಾಂಗ್ರೆಸ್ನವರು, ಅದನ್ನು ಒಂದು ಕೊಡೋದಿಲ್ಲ. ಯಾಕಪ್ಪ ಅಂತಂದರೆ ನಮ್ಮದು ಬಹುಮತ ಬಂದಿಲ್ಲ, ಹಾಗಾಗಿ ಅದನ್ನು ಕೊಡೋದಿಲ್ಲ. ಮತ್ತು gruhalakshmi ಮತ್ತು ಶಕ್ತಿ ಯೋಜನೆ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿರುವಂಥದ್ದು ಸ್ನೇಹಿತರೆ.